ರಾಜ್ಯದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರ್ಕಾರ ಮಾಡಿರುವ ಆದೇಶವನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದ್ದಾರೆ ಎಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಶಿವರಾಮ್ ಗಾಂವ್ಕರ್ ಆರೋಪಿಸಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶೂನ್ಯ ಬಡ್ಡಿ ದರದಲ್ಲಿ ಅಲ್ಪಾವಧಿಗೆ ಕೃಷಿ ಸಾಲವನ್ನು 3 ಲಕ್ಷದಿಂದ 5 ಲಕ್ಷಕ್ಕೆ ಏರಿಸಿ ಮತ್ತು ಮಧ್ಯಮಾವಧಿ ಹಾಗೂ ದೀರ್ಘಾವಧಿ ಸಾಲವನ್ನು 8% ಬಡ್ಡಿ ದರದಲ್ಲಿ 10 ಲಕ್ಷದಿಂದ 15 ಲಕ್ಷಕ್ಕೆ ಏರಿಸಿ ರೈತರಿಗೆ ಈ ಸಾಲ ವಿತರಿಸಲು ಸರ್ಕಾರ 2023 ಸೆಪ್ಟೆಂಬರ್ 8ಕ್ಕೆ ಸಹಕಾರಿ ಇಲಾಖೆಗೆ ಆದೇಶ ನೀಡಿದೆ. ಆದರೆ 2024-26ರವರೆಗೂ ಆದೇಶ ಜಾರಿಗೊಳಿಸದೆ ಸಹಕಾರಿ ಇಲಾಖೆ ನಿರ್ಲಕ್ಷ್ಯ ವಹಿಸಿತ್ತು. ಈ ಬಗ್ಗೆ ಮಾಹಿತಿ ಹಕ್ಕಿನಡಿ 2024 ಜುಲೈ 20ರಂದು ಕೇಳಿದಾಗ ರಾಜ್ಯದ ಎಲ್ಲ ಡಿಸಿಸಿ ಬ್ಯಾಂಕ್ ಹಾಗೂ ಸಹಕಾರಿ ನಿಬಂಧಕರಿಗೆ ಹಾಗೂ ಅಧಿಕಾರಿಗಳಿಗೆ ಆದೇಶವನ್ನು ನೀಡಿದೆ ಎಂದರು. 2023-24ನೇ ಸಾಲಿಗೆ ರೈತರಿಗೆ ಸಿಗಬೇಕಾದ ಸಾಲವನ್ನು 2024-25ನೇ ಸಾಲಿಗೂ ರೈತರಿಗೆ ಕೊಡದೆ ಸಹಕಾರಿ ಇಲಾಖೆಯು ರಾಜ್ಯದ ರೈತರಿಗೆ ಅನ್ಯಾಯ ಎಸಗಿದೆ. ಡಿಸಿಸಿ ಬ್ಯಾಂಕ್ ಹಾಗೂ ಸಹಕಾರಿ ನಿಬಂಧಕರಿಗೆ ಆದೇಶಿಸಿದರೂ ಈವರೆಗೂ ಸುತ್ತೋಲೆ ಕಳುಹಿಸಿಲ್ಲ. ಇದರಿಂದ ರೈತರಿಗೆ ಸಾಲ ಸಿಗಬೇಕಾಗಿದ್ದು ಕೂಡಲೇ ಇಲಾಖೆ ಆದೇಶವನ್ನು ನೀಡಿ ರೈತರಿಗೆ ನೆರವಾಗಬೇಕು ಎಂದರು.
9/8/9/23ನೇ ಇಸ್ವಿಯಲ್ಲಿ ಆದೇಶವನ್ನು ಮಾಡಿ ಸಹಕಾರಿ ಇಲಾಖೆಗೆ ಸರ್ಕಾರ ಅದನ್ನು ಕೊಡ್ತು. ಆದರೆ ಸಹಕಾರಿ ಇಲಾಖೆ ಏನು ಮಾಡ್ತು ಅಂತ ಕೇಳಿದ್ರೆ, ಆ ಆದೇಶವನ್ನು ಹಾಗೆ ಮುಚ್ಚಿಟ್ಟುಕೊಂಡು 23ನೇ ಇಸ್ವಿಯಲ್ಲೇ ಏನು ಇಡೀ ರಾಜ್ಯದ ರೈತರಿಗೆ ಆ ಸಾಲವನ್ನು ಕೊಡಬೇಕಿತ್ತು, 2-2.5 ಸಾವಿರ ಕೋಟಿ ರೂಪಾಯಿಗಳನ್ನು ಹಾಗೆ ಮುಚ್ಚಿಟ್ಟುಕೊಂಡು ಕುಳಿತಿರ್ತಕ್ಕಂಥ ಘಟನೆಯೊಂದು ನಮಗೆ ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಅದು ಲಭ್ಯ ಆಯಿತು. ರೈತರಿಗೆ ಬರ್ತಕ್ಕಂಥ ಈ ಸಾಲ ಯೋಜನೆಯಲ್ಲಿ ಘೋಷಣೆಯಾಗಿದೆ, ಏನಾಯಿತು ಅಂತ ನಾವು ಜುಲೈ 20ನೇ ತಾರೀಕಿಗೆ ನಾವು ಈ ವರ್ಷ ಮಾಹಿತಿ ಹಕ್ಕಲ್ಲಿ ಅದನ್ನು ನಾವು ಕೇಳಿದಾಗ, ನಾನು ಅದನ್ನು ಕೇಳಿದಾಗ, ನಾನು ಕೇಳಿದ ನಂತರ ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ಗಳಿಗೆ ಮತ್ತು ಜಿಲ್ಲೆಯ ಸಹಕಾರಿ ಅಧಿಕಾರಿಗಳಿಗೆ ಆದೇಶವನ್ನು ಮಾಡಿ ಆಮೇಲೆ ನಮಗೆ ಅದನ್ನು ಕಳಿಸಿಕೊಟ್ಟಿದ್ದಾರೆ. ಅಂದ್ರೆ ರೈತರಿಗೆ ಅನುಕೂಲ ಆಗಬೇಕು ಅಂತ 23ನೇ ಇಸ್ವಿಯಲ್ಲಿ ಜಾರಿಗೊಳಿಸಿರ್ತಕ್ಕಂಥ ಈ ಯೋಜನೆ 24ನೇ ಇಸ್ವಿಯಲ್ಲಿ ಸಹಿತ ಸಾಲವನ್ನ ಕೊಟ್ಟಾದ್ರೂ ಸಹಿತ ಈ ಯೋಜನೆ ಮುಖಾಂತರ ಸಾಲವನ್ನು ನಮ್ಗೆ ಕೊಡಲೇ ಇಲ್ಲ. 3 ಲಕ್ಷ ಕೊಟ್ಟರು, 10 ಲಕ್ಷದವರೆಗೆ ಪರಿಮಿತಿಯನ್ನು ಇಟ್ಟರು. ಹಾಗಾಗಿ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ರೈತರಿಗೆ ಏನಾಯಿತು ಅಂತ ಕೇಳಿದ್ರೆ, ಏನು ಆ ಹಣವನ್ನ ಪಡೆದು ಬೆಳೆಯನ್ನ ಬೆಳಿಬೇಕಿತ್ತು ಅಂತ ಕೃಷಿ ಕ್ಷೇತ್ರವನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕಿತ್ತು, ಅದು ಸಾಧ್ಯ ಆಗಲಿಲ್ಲ. ಖಾಸಗಿ ಕಡೆಯಲ್ಲಿ ಸಾಲವನ್ನು ಮಾಡಿ, ಕೈ ಸಾಲವನ್ನು ಮಾಡಿ ಅದಕ್ಕೆ ಬಡ್ಡಿ ಕಟ್ಟತಕ್ಕಂಥ ಅನಿವಾರ್ಯತೆ ಬಂತು. ಸರ್ಕಾರ ಇಂಥ ಒಳ್ಳೆಯ ಯೋಜನೆಯನ್ನು ಕೊಟ್ಟಾಗ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿರ್ತಕ್ಕಂಥ ಇಲಾಖೆ ಸಹಕಾರಿ ಇಲಾಖೆ, ಸೊಸೈಟಿಗಳ ಮುಖಾಂತರವಾಗಿ ಒಂದು ವರ್ಷ ಹತ್ತಿರ ಬಂದು ಸಹಿತ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡದೇ ಇಡೀ ರಾಜ್ಯದ ರೈತರಿಗೆ ಸಹಕಾರಿ ಇಲಾಖೆ ಅನ್ಯಾಯವನ್ನು ಮಾಡ್ತಾ ಇದೆ, ಮಾಡಿದೆ ಅಂತ ಹೇಳಿ. ಹಾಗಿದ್ರೆ ಸರ್ಕಾರ ಮಾಡಿದ್ದನ್ನ ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕಂತಾನೆ ಅಂತ ಇಲಾಖೆಗಳಿರೋದು. ರೈತನೇ ಎದ್ದು ಮಾಹಿತಿ ಹಕ್ಕಲ್ಲಿ ಕೇಳಬೇಕು ಅಂತ ಆದ್ರೆ ಇದು ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥ ಸಂಗತಿ. ನಾವು ಕೇಳಿದ ಮೇಲೆ ಇಡೀ ರಾಜ್ಯಕ್ಕೆ ಅವರು.
ಆದೇಶವನ್ನು ಮಾಡ್ತಾ
ಈ ವೇಳೆ ಮಾಧವ್ ಹೆಗಡೆ, ರಾಘವೇಂದ್ರ ಗಾಂವ್ಕರ್ ಇದ್ದರು. Canara plus news, Karwar.